Hi friends, welcome to my channel. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ಇವತ್ತು ಬಂದುಬಿಟ್ಟು ಒಂದಷ್ಟು ಬ್ಲೌಸ್ಗಳು ಡಿಸೈನ್ಸ್ ಮಾಡಿದ್ದೀನಿ, ಸ್ಟಿಚ್ ಮಾಡಿದ್ದೀನಿ. ಯಾವುದು, ಅದ್ರ ಕಾಸ್ಟ್ ಎಷ್ಟು ನೋಡೋಣ ಬನ್ನಿ. ಫಸ್ಟ್ಗೆ ಹಬ್ಬದ ಬ್ಲೌಸ್ಗಳು ಇದು. ಇದು ಬಂದುಬಿಟ್ಟು ಈ ಥರ ಪೋಟ್ಲಿ ಬಟನ್ ಇಟ್ಟಿದ್ದೀನಿ. ಅಂದರೆ ಎಕ್ಸ್ಟ್ರಾ ಪೀಸ್ ತೊಗೊಂಡು ಇಟ್ಟಿರೋದು. ಸೀರೆಲ್ಲ ಪೀಸ್ ಕಟ್ ಮಾಡಿದ್ರೆ ಕಮ್ಮಿ ಆಗುತ್ತೆ ಪೀಸ್ ಅಂದ್ಬಿಟ್ಟು ಒಂದು ಕಾಲು ಮೀಟ್ರ್ ಬಟ್ಟೆ ತೊಗೊಬಂದು ಇಟ್ಟಿರುವಂಥದ್ದು. ಸ್ಲೀವ್ಸ್ ಬಂದ್ಬಿಟ್ಟು ಬಫ್ ಸ್ಲೀವ್ಸು, ಮಾಮೂಲಿ ಇಲ್ಲಿ ಲಾಂಗ್ ಸ್ಲೀವ್ಸ್ ಬಂದು ಬಫ್ ಬರುತ್ತಲ್ಲ ಆ ಥರ ನೋಡಿ, ಬಫ್ ಸ್ಲೀವ್ಸ್ ಇದು. ಮಾಮೂಲಿ ಇಲ್ಲಿ ಗುಂಡುಗಳು ಇಟ್ಟಿದ್ದೀನಿ, ಸ್ಲೀವ್ಸ್ಗೆ ಇಟ್ಟಿಲ್ಲ. ಆಲ್ರೆಡಿ ಇಲ್ಲಿ ಬಾರ್ಡರ್ ಇರೋದ್ರಿಂದ ಅದು ಬೇಡ ಅನ್ನಿಸ್ತು. ಆಮೇಲೆ ಉದ್ದ ಸ್ಲೀವ್ಸ್ ಅಲ್ವಾ, ಹಂಗಾಗಿ ಬೇಡ ಅಂದ್ಬಿಟ್ಟು ಇಟ್ಟಿಲ್ಲ. ಮಾಮೂಲಿ ಎರಡು ಕಲರಲ್ಲೂ ಗೊಂಡೆ ಇಟ್ಟಿದ್ದೀನಿ. ಈ ಥರ ಸ್ಟಿಚ್ ಮಾಡಿದ್ದೀನಿ. ಮುಂದೆ ಮಾಮೂಲಿ ಇದೆ, ಮುಂದೆ ಏನೂ ಇದು ಮಾಡಿಲ್ಲ, ಮಾಮೂಲಿ ಮುಂದೆ ಇದೆ. ಓಕೆನಾ? ಮತ್ತು ಇದು ಬಂದ್ಬಿಟ್ಟು ಇದು ಸೀರೆ ಈ ಕಲರ್ ಇದೆ, ಕ್ರೀಮ್ ಕಲರಲ್ಲಿದೆ. ಅದಕ್ಕೋಸ್ಕರ ಈ ಕ್ರೀಮ್ ಕಲರ್ನ ಎಕ್ಸ್ಟ್ರಾ ಪೀಸ್ ತೊಗೊಬಂದು ಸ್ಟಿಚ್ ಮಾಡಿರುವಂಥದ್ದು. ಮಾಮೂಲಿ ಇದು ಒಂದು ಡಿಸೈನು. ಇಲ್ಲೂ ಪ್ಯಾಚ್ ವರ್ಕ್ ಬಂದಿದೆ, ಇಲ್ಲೂ ಪ್ಯಾಚ್ ವರ್ಕ್ ಬಂದಿದೆ. ಓಕೆನಾ? ತುಂಬ ಚೆನ್ನಾಗಿದೆ. ಇದು ಲೇಸ್, ಎಕ್ಸ್ಟ್ರಾ ಲೇಸ್ ಕೊಟ್ಟು ಸ್ಟಿಚ್ ಮಾಡಿದ್ದೀನಿ. ಯಾಕೆ ಅಂದರೆ ಇದು ಒಂಥರ ಕಾಪರ್ ಕಲರ್ ಇರೋದ್ರಿಂದ ಈ ಕಾಪರ್ ಕಲರಲ್ಲೇ ಕೊಟ್ಟಿದ್ದೀನಿ. ವೈಟ್ ಕಲರಲ್ಲಿ ಬೇಡ, ಇದ್ರ ಮೇಲೆ ವೈಟ್ ಕಲರ್ ಮೇಲೆ ವೈಟ್ ಕೊಟ್ಟರೆ ಚೆನ್ನಾಗಿ ಕಾಣಲ್ಲ ಅಂದ್ಬಿಟ್ಟು ಕಾಪರಲ್ಲಿ ಕೊಟ್ಟಿದ್ದೀನಿ. ಚೆನ್ನಾಗಿದೆ, ತುಂಬ ಚೆನ್ನಾಗಿ ಬಂದಿದೆ ಡಿಸೈನ್ ಇದು, ತುಂಬ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಆಮೇಲೆ ಹಾಫ್ ಸ್ಲೀವ್ಸ್ ಇಡ್ಸ್ಕೊಂಡಿದ್ದಾರೆ, ಉದ್ದ ಸ್ಲೀವ್ಸ್ ಬೇಡ ಅಂದರು. ಇದಂತೂ ಶೇಪ್ ನೀಟಾಗಿ ಬಂದಿದೆ, ಒಂಚೂರು ಹೆಚ್ಚು ಕಮ್ಮಿ ಬಂದಿಲ್ಲ, ಸಖತ್ತಾಗಿ ಕಾಣಿಸ್ತಾ ಇದೆ ನೋಡಿ. ಡಿಸೈನ್ ಅಂತೂ ಸೂಪರಾಗಿ ಬಂದಿದೆ. ಇದು ಮುಂದೆ ಏನಿಲ್ಲ, ಮಾಮೂಲಿ. ಇದಕ್ಕೆ ಗೊಂಡೆ ಬಂದ್ಬಿಟ್ಟು ನಾಲ್ಕು ನಾಲ್ಕು ಇಟ್ಟಿದ್ದೀನಿ. ಗೊಂಡೆ ಬಂದ್ಬಿಟ್ಟು ಒಂದು ವೈಟ್ ಇದಕ್ಕೆ, ಇನ್ನು ಮೂರು ಇದರಲ್ಲಿ ಇಕ್ಕಿದ್ದೀನಿ. ಚೆನ್ನಾಗಿ ಬಂದಿದೆ. ಓಕೆನಾ? ಮಾಮೂಲಿ ಶೇಪ್ ಇದೆ. ಕಾಸ್ಟ್ ಹೇಳಲಿಲ್ಲ. ಇದಕ್ಕೆ ಬಂದ್ಬಿಟ್ಟು ನಾನು 750 ಚಾರ್ಜ್ ಮಾಡ್ತೀನಿ. ಇದು ಅಂದರೆ ಎಕ್ಸ್ಟ್ರಾ ಬಟ್ಟೆ ಎಲ್ಲ ತೊಗೊಬಂದಿರೋದ್ರಿಂದ 750 ರುಪೀಸ್ ಚಾರ್ಜ್ ಮಾಡ್ತೀನಿ. ಮಾಮೂಲಿ ಲೆಕ್ಕ ಹಾಕ್ಬಿಟ್ಟು ಒಟ್ಟಿಗೆ ತಗೊಳ್ಳುವಾಗ ಒಂದು 50 ಆ ಕಡೆ ಈ ಕಡೆ ಆಗುತ್ತೆ. ಇವಾಗೆಲ್ಲ ಬೇರೆ ಒಂದೊಂದು ಬ್ಯೂಟಿಕಲ್ ಬಿಡಲ್ಲ, ಆದರೆ ನಮ್ಮ ಬ್ಯೂಟಿಕಲ್ಲಿ, ನಮ್ಮ ಅಂಗಡೀಲಿ ನಾನು ಸ್ವಲ್ಪ ಇದು ಮಾಡ್ತೀನಿ, ಸ್ವಲ್ಪ ಹೆಚ್ಚು ಕಮ್ಮಿ ಮಾಡಿ ಕೊಡ್ತೀನಿ ರೆಗ್ಯುಲರ್ ಕಸ್ಟಮರ್ಗೆ. ಸ್ವಲ್ಪ ಲಾಸ್ಟಲ್ಲಿ ಲೆಕ್ಕ ಹಾಕಿದ್ಮೇಲೆ ಒಂದು 50 20 ಕೊರೆ ಬಂದರೆ ಬಿಟ್ಬಿಟ್ಟು ಕೊಡ್ತೀನಿ. ಓಕೆನಾ? ಮತ್ತು ಇದಕ್ಕೆ ಬಂದ್ಬಿಟ್ಟು ಈ ಥರದಕ್ಕೆ, ಇದು ಆ್ಯಕ್ಚುಲಿ ನನ್ನ ತಂಗಿದು, ಆದರೆ ಬೇರೆಯವ್ರಿಗಾದರೆ ಏನು ಚಾರ್ಜ್ ಮಾಡ್ತೀನಪ್ಪ ಅಂದರೆ ಇದಕ್ಕೆ 500 ಚಾರ್ಜ್ ಮಾಡ್ತೀನಿ. 450 ಸ್ಟಿಚಿಂಗ್ ಆಗುತ್ತೆ, 400, ಒಂದು 100 ರುಪೀಸು ಬಟ್ಟೆ ತಗೊಬಂದು ಸ್ಟಿಚ್ ಮಾಡೋಕ್ಕೆ 500 ರುಪೀಸ್ ಚಾರ್ಜ್ ಮಾಡ್ಬೋದು. ಉದ್ದ ಸ್ಲೀವ್ಸ್ ಎಲ್ಲ ಇದೆಯಲ್ಲ, ಹಾಗಾಗಿ ಸ್ವಲ್ಪ ಲೈನಿಂಗ್ ಎಲ್ಲ ಜಾಸ್ತಿ ತೊಗೋಬೇಕಾಗುತ್ತೆ. ಹಂಗಾಗಿ ಇದಕ್ಕೆ ಬಂದ್ಬಿಟ್ಟು 500 ರುಪೀಸ್. ಈ ಥರ ಸ್ಟಿಚ್ ಮಾಡಿದ್ರೆ 500 ರುಪೀಸು. ಮತ್ತು ಸ್ಲೀವ್ಸ್ ಬೇಕು, ಮತ್ತು ಮುಂದೆ ಬೇಕು ಆ ಥರ ಹೇಳಿದ್ರೆ ಅವಾಗ ಒಂದು 50 ರುಪೀಸ್ ಆ ಥರ ಏನು ಹೇಳ್ತಾರೆ ಅದಕ್ಕೆಲ್ಲ ಸ್ವಲ್ಪ ಆ್ಯಡ್ ಮಾಡ್ಕೊತಾ ಹೋಗ್ತೀವಿ. ಮಾಮೂಲಿ 400ರಿಂದ 450 ರುಪೀಸ್ ಚಾರ್ಜ್ ಮಾಡ್ತೀನಿ ನಾನು ಮಾಮೂಲಿ ಸ್ಟಿಚ್ ಮಾಡೋದಕ್ಕೆ. ಕೆಲವರು 400 ಕೊಡೋರು ಇದ್ದಾರೆ, 350 ಕೊಡೋರು ಇದ್ದಾರೆ. ನಮ್ಮ ಹತ್ರ ಒಂದೇ ಕಂಪಲ್ಸರಿ ಇಷ್ಟೇ ಅಂತ ಇಲ್ಲ. 350ನೂ ಕೊಡೋರು ಇದ್ದಾರೆ, 400 ಕೊಡೋರು ಇದ್ದಾರೆ, 450ನೂ ಕೊಡ್ತಾರೆ. ಈ ಥರ ಎಲ್ಲ ರೇಂಜಲ್ಲೂ ಇದ್ದಾರೆ. ಓಕೆನಾ?
ಇದು ಬಂದ್ಬಿಟ್ಟು ಬೋಟ್ ನೆಕ್ಕು ಡಿಸೈನ್ ಇದು. ಇದು ಲೆಹೆಂಗಾ ಬ್ಲೌಸ್, ಇದು ಲೆಹೆಂಗಾ ಬ್ಲೌಸು. ಮತ್ತು ಇದು ಸ್ಲೀವ್ಸ್ ಬಾಹುಬಲಿ ಸ್ಲೀವ್ಸ್ ಬೇಕು ಅಂತ ಹೇಳಿದರು, ಅದನ್ನೇ ಇಟ್ಟಿದ್ದೀನಿ. ಇದು ಬಾರ್ಡ್ರ್ ಚಿಕ್ಕದು ಮಾಡೋಣ ಅಂದರೆ ಇದು ದೊಡ್ಡದಿತ್ತಲ್ಲ, ಅದಕ್ಕೋಸ್ಕರ ಬಾರ್ಡ್ರ್ ಎಷ್ಟಿದೆ ಅಷ್ಟು ಇಟ್ಬಿಟ್ಟು ಮೇಲೆ ಚಿಕ್ಕದು ಮಾಡಿದ್ದೀನಿ. ಇಲ್ಲ ತೆಗೆದ್ಬಿಡೋಣ ಅಂದ್ಕೊಂಡು ಈ ಬಾರ್ಡ್ರ್ ಇತ್ತಲ್ಲ, ಸುಮ್ಮನೆ ಯಾಕೆ ತೆಗಿಯೋದು ಬೇಡ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ಇದು ಒಂಥರ ಚೆನ್ನಾಗಿರುತ್ತೆ. ಒಂಥರ ಇಲ್ಲಿ ಚಿಕ್ಕದಾಗಿ ಇಲ್ಲಿ ದೊಡ್ಡ ಬಾರ್ಡ್ರಾಗಿ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಈ ಥರ ಮಾಡಿದ್ದೀನಿ. ಇದಕ್ಕೆ ಡಿಸೈನ್ ಏನಂದರೆ ಮಾಮೂಲಿ ಬೋಟ್ ನೆಕ್ ಇಟ್ಟಿದ್ದೀನಿ. ಇಲ್ಲಿಗೇನು ಅವ್ರು ಏನು ಹೇಳಲಿಲ್ಲ, ಬೇಕು ಅಂದರೆ ಪೈಪಿಂಗ್ ಇಡ್ಬೋದು. ಅವ್ರೇನಾದರೂ ಬೇಕೇ ಬೇಕು ಅಂದರೆ ಇದೇ ಕಲರಲ್ಲಿ ಪೈಪಿಂಗ್ ಇಟ್ಕೊಡ್ತೀನಿ. ಕಾಪರ್ ಕಲರಲ್ಲಿ ಪೈಪಿಂಗ್ನ ಬೇಕು ಅಂದರೆ ಇಟ್ಕೊಡ್ಬೋದು ಅವ್ರು ಬೇಕು ಅಂದರೆ. ಮುಂದೆ ಈ ಥರ ಶೇಪ್ ಕೇಳಿದರು, ಅದೇ ಥರ ಶೇಪ್ ಇಟ್ಟಿದ್ದೀನಿ ನೋಡಿ. ಈ ಥರ ಶೇಪು ಚೆನ್ನಾಗಿದೆ, ಓಕೆನಾ. ಇದು ಪ್ರಿನ್ಸ್ ಕಟ್ ಬ್ಲೌಸು. ಅಲ್ಲಿ ಲಂಗ ಏನೋ ಅಂಗಡಿಲೇ ಇದೆ, ತೊಗೊಬಂದಿಲ್ಲ. ಬ್ಲೌಸ್ಗಳದ್ದು ಮಾತ್ರ ತೋರಿಸ್ತಾ ಇದ್ನಲ್ಲ, ಹಾಗಾಗಿ ಇದು ಈ ಬ್ಲೌಸ್ನ ತೊಗೊಬಂದಿದ್ದೀನಿ, ಓಕೆನಾ. ಮತ್ತು ಇದು ಬಂದ್ಬಿಟ್ಟು ಇದಂತೂ ತುಂಬ ಗ್ರ್ಯಾಂಡಾಗಿದೆ. ಅಂದರೆ ಇದು ಬೀಡ್ಸ್ ಹಾಕಿರೋದ್ರಿಂದ ಒಂಥರ ಗ್ರ್ಯಾಂಡಾಗಿ ಕಾಣಿಸ್ತಾ ಇದೆ ನೋಡಿ, ಈ ಥರ ಇದೆ. ಇದು ಒಂಥರ ಬೋಟ್ ನೆಕ್ ಡಿಸೈನೇ, ಓಪನ್ ಇಟ್ಟಿಲ್ಲ. ಮತ್ತು ಇದು ಬೀಡ್ಸ್ ಇಟ್ಟಿದ್ದೀನಿ. ಇದು ಲೇಸ್ ಬರುತ್ತೆ, ಆ ಥರದ ಲೇಸ್ ಇದು, ಸ್ಟಿಚಿಂಗ್ ಮಾಡಿರುವಂಥದ್ದು ಅಷ್ಟೇ. ಇದು ಅಂದರೆ ಹೊಲೆಯೋದಂದರೆ ತುಂಬ ಲೇಟ್ ಆಗುತ್ತೆ ಇದನ್ನು ಸ್ಟಿಚ್ ಮಾಡೋಕ್ಕೆ. ಸ್ಲೀವ್ಸ್ಗೂ ಇಟ್ಟಿದ್ದೀನಿ ನೋಡಿ, ಸ್ಲೀವ್ಸ್ಗೂ ಚೆನ್ನಾಗಿ ಬಂದಿದೆ, ಓಕೆನಾ. ಅಂದರೆ ಒಂದೇ ಲೆವೆಲ್ಗಿದೆ. ಆಮೇಲೆ ಚೆನ್ನಾಗಿದೆ, ಗೋಲ್ಡ್ ಕಲರಲ್ಲಿ ಇಟ್ಟಿದ್ದೀನಿ, ಇದು ಗೋಲ್ಡ್ ಚೆನ್ನಾಗಿ ಮ್ಯಾಚ್ ಆಗುತ್ತೆ ಅಂದ್ಬಿಟ್ಟು. ಮತ್ತು ಇಲ್ಲಿಗೂ ಅದೇ ಥರ ಇಟ್ಟು ಸ್ಟಿಚ್ ಮಾಡಿರೋದು. ಇದು ಎಕ್ಸ್ಟ್ರಾ ಲೇಸ್ ಕೊಟ್ಟಿದ್ದೀನಿ, ಇದು ಮ್ಯಾಚಿಂಗಾಗಿ ಲೇಸ್ ಕೊಟ್ಟಿದ್ದೀನಿ ಈ ಕಡೆಗೆ. ಮತ್ತು ಫ್ರಂಟ್ಗೂ ಕೊಟ್ಟಿದ್ದೀನಿ ಒಂದು ಸೈಡು, ಚೆನ್ನಾಗಿ ಬಂದಿದೆ. ಈ ಥರ ಸ್ಟಿಚ್ ಮಾಡಿದ್ದೀನಿ. ಇದು ಬೋಟ್ ನೆಕ್ ಆಲ್ಮೋಸ್ಟ್ ಇಲ್ಲಿರೋವಂಥ ಬ್ಲೌಸ್ಗಳೆಲ್ಲ ಬೋಟ್ ನೆಕ್ ಡಿಸೈನಲ್ಲೇ ಜಾಸ್ತಿ ಇರುವಂಥದ್ದು, ಓಕೆನಾ ಫ್ರೆಂಡ್ಸ್. ತುಂಬ ಚೆನ್ನಾಗಿದೆ. ಇದಕ್ಕೆ ಬಂದ್ಬಿಟ್ಟು ಬೀಡ್ಸ್ ಎಲ್ಲ ಇಟ್ಟಿರೋದ್ರಿಂದ ನಾನು 800 ರುಪೀಸ್ ಚಾರ್ಜ್ ಮಾಡ್ತೀನಿ, ಓಕೆನಾ. ಇದು ಬೀಡ್ಸ್ ಇಲ್ಲ ಅಂದಿದ್ರೆ ಕಮ್ಮಿನೇ ಬೀಳ್ತಿತ್ತು. ಬೀಡ್ಸು ಮತ್ತು ಲೇಸು ಎಲ್ಲ ಇರೋದ್ರಿಂದ ಇದಕ್ಕೆ ನಾನು 800, 800 ರೂಪಾಯಿ ಚಾರ್ಜ್ ಮಾಡ್ತೀನಿ. ನಾನು ಹೇಳಿಲ್ವ, ಲಾಸ್ಟಲ್ಲಿ ಒಟ್ಟಿಗೆ ಅವ್ರು ಎಷ್ಟು ಬ್ಲೌಸ್ ಹೊಲ್ಸಿರ್ತಾರೆ ನೋಡಿಕೊಂಡು ಒಂದು 50 ರೂಪಾಯಿ ಆ ಕಡೆ ಈ ಕಡೆ ಎಕ್ಸ್ಚೇಂಜ್ ಮಾಡ್ಕೋತೀನಿ. ಮತ್ತು ಇದು ಅವ್ರದ್ದೇನೆ, ಒಬ್ಬರದೇನೆ, ಇದೆಲ್ಲ ಬ್ಲೌಸು ಒಬ್ಬರದೇನೆ. ಮತ್ತು ಇದಕ್ಕೆ ನಾನು ಲೇಸ್ ಕೊಟ್ಟಿರಲಿಲ್ಲ, ಮಾಮೂಲಿ ಶೇಪಲ್ಲಿ ಅವ್ರದ್ದು ಎಂಬ್ರಾಯ್ಡಿಂಗ್ ವರ್ಕ್ ಇತ್ತು. ಆಮೇಲೆ ನಾನು ಅವ್ರಿಗೆ ಇದರಲ್ಲಿ ಎಂಬ್ರಾಯ್ಡಿಂಗ್ ಆಗಲ್ಲ, ಈ ಥರ ಶೇಪ್ ಕೊಟ್ಟು ಹೊಲಿಬೋದು ಅಂತ ಹೇಳಿದೆ, ಹೊಲ್ದಿದ್ದೀನಿ. ಮತ್ತು ಅವ್ರು ಇದಕ್ಕೆ ಏನಾದರೂ ಲೇಸ್ ಕೊಡಿ ಅಂದ್ಬಿಟ್ಟು ಹೇಳ್ಬಿಟ್ಟು ಸ್ಟೋನ್ ಕೊಟ್ಬಿಟ್ಟು ಇದಕ್ಕೆ ಯಾವ್ದು ಕೊಡೋದು, ಬ್ಲಾಕು ಇಲ್ಲ ಇನ್ನೇನು ಕೊಟ್ರು ಕಾಣಿಸಲ್ಲ ಅಂತ ಹೇಳಿದೆ. ಅವ್ರು ಅದಕ್ಕೆ ಗೋಲ್ಡಲ್ಲಿ ಇದು ಸ್ಟೋನಲ್ಲಿ ಏನಾದರೂ ಮಾಡಿ ಅಂತ ಹೇಳೋದಕ್ಕೆ ಈ ಥರ ಟೂ ಲೈನ್ ಸ್ಟಿಚ್ ಮಾಡೋದು ಬರುತ್ತಲ್ಲ, ಅದರಲ್ಲಿ ಸ್ಟಿಚ್ ಮಾಡಿದ್ದೀನಿ ಸ್ಲೀವ್ಸ್ಗೆ. ಮತ್ತು ಇಲ್ಲಿಗೆ ಮುಂದೆಗೂ ಹಾಕಿದ್ದೀನಿ, ಮುಂದೆಗೆ ಹಾಕಿಲ್ಲ ಅಂದ್ಕೊಂಡೆ ಹಾಕಿದ್ದೀನಿ. ಮುಂದೆಗೆ ಸ್ಲೀವ್ಸ್ಗೆ ಬ್ಯಾಕ್ಗೆ ಮೂರಕ್ಕೂ ಹಾಕಿದ್ದೀನಿ. ಇದು ಬೀಡ್ಸ್, ಇದು ದೊಡ್ಡದು ಗೊಂಡೆ ಇಟ್ಕೊಳ್ಳಿ ಅಂತ ಹೇಳಿದರು, ಆದರೆ ಅದು ನನ್ನ ಹತ್ರ ಇಲ್ಲ, ಈ ಕಲರ್ ಇಲ್ಲ, ಅದಕ್ಕೆ ಅಂಗಡಿಗೆ ಹೋಗೋಕ್ಕಾಗಿಲ್ಲ. ಅವ್ರಿಗೆ ಹೇಳ್ತೀನಿ ನೀವೇ ತಂದು ಕೊಟ್ಬಿಡಿ ಹಾಕ್ಕೊಡ್ತೀನಿ ಅಂತ. ಅವರೇ ಅವ್ರಿಗೆ ಇಷ್ಟಪಟ್ಟಿದ್ದು ತಗೊಬಂದು ಕೊಡಲಿ, ಹಾಕ್ಕೊಡೋಣ ಅಂದ್ಬಿಟ್ಟು ಹೋಗೋಕ್ಕೆ ಹೋಗಲಿಲ್ಲ. ಮತ್ತೆ ನೋಡಿ ಈ ರೀತಿ ಇದೆ ಡಿಸೈನ್ ಇದು, ಓಕೆನಾ. ಇದಕ್ಕೆ ಬಂದ್ಬಿಟ್ಟು ಇದೇನು ಜಾಸ್ತಿ ಡಿಸೈನ್ ಇಲ್ಲ. ನಾನಿದು ಮಾಮೂಲಿ 450 ಚಾರ್ಜ್ ಹೇಳ್ತಿದ್ದೆ, ಇವಾಗ ಒಂದು 100 ರುಪೀಸ್ ಜಾಸ್ತಿ ಹೇಳ್ತೀನಿ. ಏನಕ್ಕಪ್ಪ ಅಂದ್ರೆ 100 ರುಪೀಸ್ ಅದು ಹೇಳದ್ನಲ್ಲ.
ಇದು ಲೇಸ್ ಕೊಟ್ಟಿರೋದಕ್ಕೆ 100 ರುಪೀಸ್. ಅಲ್ಲಿಗೆ 450 ಅಂದರೆ 550 ರುಪೀಸ್ ಚಾರ್ಜ್ ಮಾಡ್ತೀನಿ, ಓಕೆನಾ? ಮತ್ತು ಇದು ಬಂದುಬಿಟ್ಟು ಕಟ್ ವರ್ಕ್ ಡಿಸೈನು. ಇದು ಆ್ಯಕ್ಚುಲಿ ಅವ್ರು ಇನ್ನೂ ಗ್ರ್ಯಾಂಡಾಗಿ ಕೇಳಿದ್ರು. ಇಲ್ಲೆಲ್ಲ ಏನೋ ಒಂಥರ ಫ್ರಿಲ್ಲೆಲ್ಲ ಇಟ್ಟು ಹೊಲೆಯೋಂಥದ್ದು ಹೇಳಿದರು. ನಾನೇನು ಮಾಡಿದೆ, ಬಾರ್ಡ್ರ್ ಇತ್ತಲ್ಲ, ವೇಸ್ಟ್ ಮಾಡೋದು ಬೇಡ, ಈ ಥರ ಪ್ಲೇನಲ್ಲಿ ಕೊಡೋಣ ಅಂತ ಅಂದ್ಕೊಂಡಿದ್ದೆ. ಇದು ಮಾಮೂಲಿ ಬಾರ್ಡರ್ ಇದೆಯಲ್ಲ, ಅದಕ್ಕೋಸ್ಕರ ಬಾರ್ಡರ್ನೇ ಕೊಟ್ಟಿದ್ದೀನಿ. ಎಕ್ಸ್ಟ್ರಾ ಪೀಸ್ ಅಟ್ಯಾಚ್ ಮಾಡಿಲ್ಲ. ಆದರೆ ಇಲ್ಲಿಗೆಲ್ಲ ಒಂಚೂರು ಇದಕ್ಕೆ ಪ್ಲೇನ್ ಇದ್ದಿದ್ರೆ ಅವಾಗ ಎದ್ದು ಕಾಣಿಸೋದು. ಸ್ವಲ್ಪ ಡಲ್ ಆಯ್ತು. ಮತ್ತು ಇದು ವೇಸ್ಟ್ ಆಗುತ್ತಲ್ಲ ಬಾರ್ಡರು, ಅದಕ್ಕೆ ಬೇಡ ಅಂದ್ಬಿಟ್ಟು ಹಾಗೇನೆ ಇಲ್ಲಿಂದನೂ ಕರ್ವ್ ಶೇಪ್ ಬಂದಿದೆ. ಇಲ್ಲಿ ಅಟ್ಯಾಚ್ ಇದೆ, ಓಪನ್ ಇಲ್ಲ. ಇಲ್ಲೂ ಕರ್ವ್ ಶೇಪ್ ಬಂದಿದೆ. ಮತ್ತು ಸ್ಲೀವ್ಸ್ಗೂ ಕರ್ವ್ ಶೇಪು. ಅವ್ರು ಆ್ಯಕ್ಚುಲಿ ಇಲ್ಲಿ ಮೂರು ಸ್ಟೆಪ್ ಬರ್ತಾರೆ ಹೇಳಿದರು. ನಂದು ಅಮೌಂಟ್ ಹೇಳಿದ ತಕ್ಷಣ ಅವರು 900 ಮೇಲಾಗುತ್ತೆ ಅಂತಂದೆ. ಆಮೇಲೆ ಅವರು ಬೇಡ ಅಂದ್ಬಿಟ್ಟು ಸಿಂಗಲ್ ಸಾಕು ಅಂದ್ಬಿಟ್ಟು ಹೇಳಿದ್ದಾರೆ. ಇದಕ್ಕೂ ಏನಿಲ್ಲ, 700ವರೆಗೂ ಆಗುತ್ತೆ, ಓಕೆನಾ? ಯಾಕೆಂದರೆ ಇಲ್ಲೂ ಕಟ್ ವರ್ಕು, ಪ್ಯಾಚ್ ವರ್ಕ್ ಮಾಡಿದ್ದೀವಿ, ಇಲ್ಲೂ ಮಾಡಿರೋದ್ರಿಂದ 700ವರೆಗೂ ಚಾರ್ಜ್ ಮಾಡ್ಬೋದು ಇದನ್ನು. ಇದೆಲ್ಲ ಒಬ್ಬರದೇನೆ ನಾನು ಹೇಳಿದ್ನಲ್ಲ, ಹಂಗಾಗಿ ಇದು ನೋಡಿಕೊಂಡು ನಾನು ಆ ಕಡೆ ಈ ಕಡೆ ತಗೋತೀನಿ. ಇದು ಅವ್ರದ್ದೇನೆ. ಇದು ಒಂಥರ ಚೆನ್ನಾಗಿ ಬಂದಿದೆ, ಡಿಸೈನ್ ಅಂತೂ ಸೂಪರಾಗಿದೆ. ಮತ್ತು ಪೈಪಿಂಗ್ ಎಲ್ಲ ನೀಟಾಗಿ ಕೊಟ್ಟಿದ್ದೀನಿ. ಇದು ರೆಡಿಮೇಡ್ ಪೈಪಿಂಗ್ನ ಕೊಟ್ಟಿದ್ದೀನಿ. ಮತ್ತು ಇಲ್ಲಿ ಪೋಟ್ಲಿ ಬಟನ್ ಕೊಟ್ಟಿದ್ದೀನಿ. ಡೋರಿ ಕಲರು, ಇವೆರಡು ಸೀರೆ ಕಲರ್ ಕೊಟ್ಟಿದ್ದೀನಿ. ಪೈಪಿಂಗ್ ಕೊಡೋಣ ಅಂದ್ಕೊಂಡೆ. ಅದು ಈ ಥರ ಹೂವು ಹೂವು ಇರೋದ್ರಿಂದ ಪೈಪಿಂಗ್ ಕೊಡೋಕೆ ಹೋದರೆ ನೀಟಾಗಿ ಕಾಣಿಸಲ್ಲ, ಆಮೇಲೆ ಫಿನಿಶಿಂಗ್ ಬರಲ್ಲ. ಅದಕ್ಕೋಸ್ಕರ ಇದಕ್ಕೆ ಪ್ಲೇನು ಇದೇ ಕಲರಲ್ಲಿ ಸ್ವಲ್ಪ ನೋಡಿ ಮ್ಯಾಚ್ ಆಗೋ ಥರ ಪ್ಲೇನ್ ಕೊಟ್ಬಿಟ್ಟು, ಇಲ್ಲ ಪಿಂಕ್ ಕಲರ್ ಇದ್ದರೂ ಕೊಡ್ತಿದ್ದೆ, ಪಿಂಕ್ ಕಲರ್ ಇರಲಿಲ್ಲ. ಹಂಗಾಗಿ ಏನು ಮಾಡಿದೆ, ಈ ಕಲರೆಲ್ಲ ಇತ್ತು ಇದು. ಆಮೇಲೆ ಎದ್ದು ಕಾಣಿಸುತ್ತೆ. ಇದು ಸ್ವಲ್ಪ ಡಲ್ ಆಗಿದೆ. ಇದು ಇದೇ ಕಲರ್ ಬರುತ್ತಲ್ಲ, ಅದಕ್ಕೋಸ್ಕರ. ಹಂಗಾಗಿ ಏನಿಲ್ಲ, ಆದ್ರೂ ಚೆನ್ನಾಗಿ ಕಾಣಿಸ. ಆಲ್ರೆಡಿ ಅವ್ರಿಗೆ ತೋರಿಸ. ಮತ್ತು ಇಲ್ಲಿ ಕಟ್ ವರ್ಕ್ ಬಂದಿದೆ. ಇದಕ್ಕೂ ಕಟ್ ವರ್ಕ್ ಮಾಡಿದ್ದೀನಿ. ಚೆನ್ನಾಗಿದೆ, ಇಷ್ಟ ಆಯಿತು ಅವ್ರಿಗೆ. ಇದೂ ಅಷ್ಟೇ, ಒಂಥರ ಈ ಶೇಪಲ್ಲಿ ಸ್ಟಿಚ್ ಮಾಡಿದ್ದೀನಿ. ಚೆನ್ನಾಗಿದೆ. ಗೊಂಡೆ ಎಲ್ಲ ಇಟ್ಟಿದ್ದೀನಿ. ಇದರಲ್ಲಿ ನಿಮ್ಗೆ ಯಾವ ಬ್ಲೌಸ್ ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ friends. Thank you for watching, friends.